ಕಳೆದ ವಾರ ನಾನು ಮಂಡ್ಯದ ರಾಜಕಾರಣ ಮಾತಾಡೋ ಸಂದರ್ಭದಲ್ಲಿ ಬಹುಮುಖ್ಯವಾದ ಎರಡು ವಿಷಯಗಳನ್ನ ಮರೆತು ಬಿಟ್ಟೆ. ಹಾಗಾಗಿ ಈಗ ಅದನ್ನ ತಮ್ಮ ಎದುರಿಗೆ ಪ್ರಸ್ತುತಪಡಿಸ್ತೀನಿ. ಮಂಡ್ಯ ಜಿಲ್ಲೆ Karnataka ಕಂಡರಿದಂತ ಬಹುದೊಡ್ಡ ರಾಜಕಾರಣಿಗಳನ್ನ ಕಂಡಿದೆ. ಈ ಜಿಲ್ಲೆಯಿಂದ ವೀರಣ್ಣಗೌಡರು ಬಂದಿದ್ದಾರೆ, ಸಾಹುಕಾರ್ ಚೆನ್ನಯ್ಯನವರು ಬಂದಿದ್ದಾರೆ, ಶಂಕರೇಗೌಡರು ಬಂದಿದ್ದಾರೆ, ಮಾದೇಗೌಡರು ಬಂದಿದ್ದಾರೆ, ಚೌಡಯ್ಯ, ಎಚ್ ಡಿ ಕೃಷ್ಣಪ್ಪ, ಲಿಂಗಪ್ಪನವರು, ಸಿಂಗಾರಿಗೌಡರು, ಎಸ್ ಎಂ ಕೃಷ್ಣ. ಈ ಪರಂಪರೆಯನ್ನು ನೋಡಿದ್ರೆ ಎಲ್ಲರೂ ಘಟಾನುಘಟಿ ರಾಜಕಾರಣಿಗಳು. ಅವರ ಮುಂದುವರಿಕೆನೇ ಅಂಬರೀಷ್ ಆಗಿತ್ತು. ಅಂಬರೀಷು ಆ ಕಾರಣಕ್ಕೆ ಈ ಜಿಲ್ಲೆಯಲ್ಲಿ ಆ ಘಟಾನುಘಟಿಗಳ ಜೊತೆಯಲ್ಲಿ ನಿಲ್ಲಬಹುದಾದಂತಹ ವ್ಯಕ್ತಿತ್ವವನ್ನ ಗಳಿಸಿಕೊಂಡಿದ್ರು. ವಾಜಪೇಯಿಯವರು ಪ್ರಧಾನಿಯಾಗಿದ್ದರು. ಹದಿಮೂರು ತಿಂಗಳ ನಂತರ ಅವರು ವಿಶ್ವಾಸಮತವನ್ನು ಕಳ್ಕೊಳ್ತಾರೆ. ಬಹುಶಃ ಜಯಲಲಿತಾ ಅವರು ತಮ್ಮ ಸಪೋರ್ಟ್ ಅನ್ನು ವಾಪಸ್ ತಗೊಂಡ ಕಾರಣಕ್ಕೆ ಅವರು ಸರ್ಕಾರ ಪತನ ಆಗುತ್ತೆ. ಆದರೆ ಒಂದು ಓಟಿನಿಂದ ಅವರ ಸರ್ಕಾರ ಮತ್ತೆ ಮುಂದುವರಿಬಹುದಿತ್ತು. ಆ ಒಂದು ಓಟನ್ನು ಹಾಕುವ ಅವಕಾಶ ಅಂಬರೀಷ್ ಅವರಿಗೆ ಬರುತ್ತೆ. ಅಂಬರೀಷು ತನ್ನ ಬದುಕು, ನಡವಳಿಕೆ ಮತ್ತೆ ತನ್ನ ಸಿದ್ಧಾಂತಕ್ಕೆ ವಿರುದ್ಧವಾದ ಬಿಜೆಪಿ ಪಾರ್ಟಿಗೆ ನಾನು ಮತ ಮಾಡಲ್ಲ ಅಂತ ಹೇಳಿ ಮಂಡ್ಯಕ್ಕೆ ಬಂದ್ಬಿಡ್ತಾರೆ. ಆನಂತರ ವಾಜಪೇಯಿ ಅವರ ಗೌರ್ಮೆಂಟು ಪತನ ಆಗುತ್ತೆ. ಒಂದು ಓಟ್ ಹಾಕ್ಬಿಟ್ಟಿದ್ರೆ ಅಂಬರೀಷು ಅದೇನೇನು ಆಗ್ತಿದ್ರು ಹೇಳಕ್ ಬರಲ್ಲ. ಆದರೆ ತನ್ನ ಸಿದ್ಧಾಂತವನ್ನ ಬಲಿ ಕೊಡಲ್ಲ ಅವರು. ಅಂಬರೀಷ್ ಅಂತ ದೊಡ್ಡ ವ್ಯಕ್ತಿ ಅಂತ ಅಂದ್ರೆ, ಅವರು ಪಟೇಲರು ಮುಖ್ಯಮಂತ್ರಿ ಆಗಿದ್ದಾಗ ಅವರಿಬ್ಬರು ತುಂಬಾ ಗೆಳೆಯರಾಗಿದ್ರು. ಗೆಳೆಯರಾಗೋದಕ್ಕೆ ಸಮಾನವಾದ ಕೆಲವು ಕಾರಣಗಳು, ಅಭಿರುಚಿಗಳು ಇದ್ದವು. ಆ ಟೈಮ್ನಲ್ಲಿ ಪಟೇಲರು, ಏ ಅಂಬರೀಷ, ನಾನು ಮುಖ್ಯಮಂತ್ರಿ ಆಗಿದ್ದೀನಿ, ಏನಾದರೂ ಆಸ್ತಿ ಮಾಡ್ಕೊಳ್ಳೋ ಅಂತಾರೆ. ಆಗ ಅಂಬರೀಷು, ಇಡೀ ಮಂಡ್ಯ ಜಿಲ್ಲೆ ಜನಗಳೇ ನನ್ನ ಜೊತೆ ಇರುವಾಗ ನನಗೆ ಯಾವ ಆಸ್ತಿ ಬೇಕು ಅಂತಾರೆ. ಪಟೇಲರು ಆಗ ಬಹಳ ಆಶ್ಚರ್ಯ ಪಡ್ತಾರೆ. ಆ ನಂತರ ಇನ್ನೊಂದು ಘಟನೆ ಯಾವುದು ಅಂತ ಅಂದ್ರೆ, ಕುಂಬಳಗೋಡ ಹತ್ರ ಬಹಳ ದೊಡ್ಡ ಜಮೀನಿದ್ದಂತಹ ಒಬ್ಬ ವ್ಯಕ್ತಿ ಅಂಬರೀಷ್ ಅಭಿಮಾನಿಯಾಗಿರ್ತಾನೆ. ಒಂದು ನಲವತ್ತು ಎಕರೆವಷ್ಟು ಜಮೀನನ್ನ ಅಂಬರೀಷಿಗೆ ಕೊಟ್ಬಿಡ್ತೀನಿ ಅಂತ ಹೇಳಿ ಬರ್ತಾನೆ. ಅದನ್ನು ಕೇಳ್ತಾನೆ ಅವನು, ಅಂಬರೀಷ್, ನಾನು ನಿಮ್ಮ ದೊಡ್ಡ ಅಭಿಮಾನಿ, ನೀವು ನನ್ನ ಒಂದಷ್ಟು ಜಮೀನು ತಗೋಬೇಕು, ಬಿಟ್ಟಿಯಾಗಿ ಕೊಡ್ತಾ ಇದ್ದೀನಿ ಅಂತಾರೆ. ಅಂಬರೀಷು, ಏ ನಿನಗೇನು ತಲೆಕೆಟ್ಟಿದ್ದೇನೆ, ನನಗ್ಯಾಕೆ ಜಮೀನು, ನಾನು ತಗೊಂಡೇನು ಮಾಡ್ಲದ, ನನ್ನ ಕೆಲಸ ಮಾಡೋ, ನಿನಗೆ ಅಷ್ಟು ಕೊಡ್ಲೇಬೇಕು ಅನ್ನೋದಿದ್ರೆ ಚುಂಚನಗಿರಿ ಮಠಕ್ಕೆ ಕೊಟ್ಬಿಡು ಅಂತ ಹೇಳಿ ಸಲಹೆ ಕೊಡ್ತಾರೆ. ಅಂಬರೀಷರಲ್ಲಿ ಇಂತಹ ಬಹಳ ದೊಡ್ಡ ಗುಣಗಳಿದ್ದವು. ಆ ಗುಣಗಳು ಅದಕ್ಕೆ ಅವರು ಎಲ್ಲರ ಮೆಚ್ಚಿನ ವ್ಯಕ್ತಿಯಾಗಿದ್ರು.
ಎಲ್ಲರ ಪ್ರೀತಿಯ, ಅವರ ಹತ್ರ ಬಯಸ್ಕೊಳ್ಳೋದೇ ಒಂದು ಖುಷಿ ಆಗುತ್ತೆ ಮಂಡ್ಯದಲ್ಲಿ. ಅಂತಹ ವ್ಯಕ್ತಿ ಅವರು ಪ್ರಾಪರ್ಟಿಯನ್ನು ನಿರಾಕರಿಸ್ತಾರೆ, ತನ್ನ ಮನಸ್ಸಿಗೆ ಒಗ್ಗದ ಕೆಲಸ ಮಾಡಕ್ಕೆ ಇಷ್ಟಪಡಲ್ಲ. ಇಂತಹ ದೊಡ್ಡ ವ್ಯಕ್ತಿಯ ಧರ್ಮಪತ್ನಿ ಒಂದು ಗಂಟೆ ಕುಳಿತುಕೊಂಡು ತನ್ನ ಗಂಡನ ಗುಣಗಳು ಏನು ಅಂತ ಧ್ಯಾನ ಮಾಡಿದರೆ ಬಹಳ ಚೆನ್ನಾಗಿತ್ತು. ಈ ಸಂದರ್ಭದಲ್ಲಿ ನಮ್ಮ ಮಂಡ್ಯ ಜಿಲ್ಲೆಯ ರಾಜಕಾರಣ ತುಂಬ ನಗಪಾಟ್ಲಿಗೀಡಾಗಿ ಎಲ್ಲರೂ ನಗೋ ಥರ ಆಗಿದೆ. ಅದಕ್ಕೆ ಕಾರಣಗಳೇನು ಅಂತ ನಿಮಗೆ ಗೊತ್ತಿದೆ. ಹಿಂದಿನ ಚುನಾವಣೆಯಲ್ಲಿ ಸುಮಲತಾ ವಿರೋಧಿಗಳಾಡಿದ ಮಾತು, ಈಗ ಅವರೆಲ್ಲ ಒಂದಾಗಿ ಭಾಷೆಯನ್ನ ಬದಲಿಸ್ಕೊಂಡಿರೋದು, ಇದನ್ನೆಲ್ಲ ನೋಡಿ ಜನ ತುಂಬಾ ಮನರಂಜನೆ ತಗೊಳ್ತಾ ಇದ್ದಾರೆ. ಇತ್ತೀಚೆಗೆ ತೀರಿಕೊಂಡ ನಮ್ಮ ಕೆ ಟಿ ಗಟ್ಟಿಯವರು ಒಂದು ಮಾತು ಹೇಳಿದ್ದಾರೆ. ಅದೇನಪ್ಪಾ ಅಂದ್ರೆ, ಶಬ್ದಗಳು ಅಂತ ಒಂದು ಕಾದಂಬರಿ ಇತ್ತು ಅವ್ರದ್ದು. ಅದೇನಂತ ಅಂದ್ರೆ, ಸಿದ್ಧಾಂತವಿಲ್ಲದ ಮಾತು, ಅರ್ಥವಿಲ್ಲದ ಮಾತು, ಮತ್ತೆ ಯಾವುದೇ ಮನಸ್ಸನ್ನ ತಟ್ಟದಂತಹ ಮಾತುಗಳೆಲ್ಲ ಶಬ್ದಗಳಾಗ್ತವೆ, ಅವು ಮಾತುಗಳಾಗಲ್ಲ. ಆದ್ದರಿಂದ ಸದ್ಯದಲ್ಲಿ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಶಬ್ದಗಳ ಗಲಾಟೆ ಜೋರಾಗಿದೆ, ಶಬ್ದಗಳ ಗಲಭೆ ಜೋರಾಗಿದೆ. ಅದನ್ನೆಲ್ಲ ನಾವು ಅನಿವಾರ್ಯವಾಗಿ ಸಹಿಸ್ಕೋಬೇಕಿದೆ ಅಂತ ಹೇಳಿ ನನ್ನ ಈ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.